ನಮಸ್ತೆ, ಸೂಲೂರು ಶ್ರೀನಿವಾಸ್ ಅಂತ, ದೇವರ ಕೆರೆ. ಏನು ಹಕ್ಕಿಲ್ದರೆ ಇಪ್ಪತ್ತಡಿ ರಸ್ತೆ ಮಾಡ್ತಾವ್ರೆ, ಜಮೀನಿಗೆ ಮಣ್ಣು ಹೊಡಿತಾರ ಅಕ್ರಮವಾಗಿ. ನೈಟ್ ನಾವು ಬಂದು ಕೇಳಿದರೆ ಪಂಚಾಯತಿನಲ್ಲೇ ನಾವು ಪರ್ಮಿಷನ್ ತಗೊಂಡಿದ್ರಿ, ಪಂಚಾಯತಿ ಅಧಿಕಾರಿಗಳು ಮಾತಾಡ್ಕೊಂಡಿದ್ರಿ, ಪಿ ಡಿ ಒ ಮಾತಾಡ್ಕೊಂಡಿದ್ರಿ ಅಂತ ದುಂಡು ಒಚ್ಚವಾಗಿ ಮಾತುಗಳು ಮಾತಾಡ್ತಾರ. ಆಮೇಲೆ ಆ ಮಾತುಗಳು ನೋಡಿ ನಾವು ಪೊಲೀಸ್ ಕರ್ಸ್ಕೊಬೇಕಾಗ್ತದ. ಪೊಲೀಸ್ ಕರ್ಸ್ಕೊಂಡ್ರು ಕೂಡ ಪೊಲೀಸ್ ಹೋದ್ಮೇಲೆ ತಿರ್ಗಾ ಕೆಲಸ ಮಾಡ್ತಾರೆ ಅವರು. ಮುಂದೆ ಈ ಇದಕ್ಕೆಲ್ಲ ಏನು ಕಾರಣ ಅಂತ ಗೊತ್ತಾಗ್ತಲ್ಲ ನಮಗೆ. ನಿನ್ನೆ ಅರ್ಜಿ ಕೊಡ್ತೀರಿ ಪಂಚಾಯತಿಗೆ ಹೋಗಿ, ಪಂಚಾಯತಿದ ಅರ್ಜಿನೂ ಗಮನಿಸ್ಕೊಂತಲ್ಲ. ಮುಂದೆ ಇನ್ನೇನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ.
ಇದಕ್ಕೆ ಆಕ್ಷನ್ ಯಾರು ತಗೊಂಡಿಲ್ಲ?
ಆಕ್ಷನ್ ಯಾರು ತಗೊಂಡೇ ಇಲ್ಲ.
ಸಬ್ ಇನ್ಸ್ಪೆಕ್ಟರ್ ಯಾರು ಅಲ್ಲಿ ಸ್ಟೇಷನಿಂದ ಯಾರು ಬಂದಿದ್ರು ಸರ್?
ಸ್ಟೇಷನ್ನಿಂದ ಇಬ್ಬರು ಪಿ ಸಿಗಳು ಬಂದಿದ್ರು.
ಅಷ್ಟೇ.
ಒನ್ ಒನ್ ಟು ಕಾಲ್ ಮಾಡಿದಾಗ ಪಿ ಸಿಗಳು ಕಳಿಸ್ಕೊಟ್ರು ಅವರು.
ಸರ್, ಈಗ ರಸ್ತೆ ಏನಕ್ಕೆ ಮಾಡ್ತಾ ಇದ್ದೀವ್ರು ಅವ್ರು ಇಲ್ಲಿಗೆ?
ರಸ್ತೆ ಖಾಸಗಿಯವರು ಜಮೀನು ತಗೊಂಡಿರೋರು ಕೆರೆಯಲ್ಲೇ ಮಾಡ್ಕೊಂಡು ಹೋಗ್ತಾರೆ ಅವರು.
ಖಾಸಗಿಯವರು ಜಮೀನು ತಗೊಂಡ್ರು.
ಹಾಂ ಹಾಂ ಮತ್ತು ಈ ರಸ್ತೆಗೆ ಮಣ್ಣು ಎಲ್ಲಿಂದ ತಗೊಂತಾ ಇದ್ದಾರೆ?
ಇದೇ ಕೆರೆ ನಿಂಕ ತಗೊಂತಾರೆ.
ಓ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿರೋ
ತಗೊಂಡು
ಕೆರೆ ನೀರು ಕೆರೆ ಕೆರೆಕೆ ಚೆಲ್ಲಿ ಅಂತೇಳಿ ಕೆರೆ ನೀರನ್ನ ಕೆರೆಗೆ ತಗೊಳ್ತಾರೆ.
ಥರ ಮಣ್ಣು ಮಾಡ್ಕೊತಾರೆ. ಸುಮಾರು ಎಷ್ಟಿರ್ಬೋದು ಸರ್ ರಸ್ತೆ ಇದು? ಎಷ್ಟಡಿಯ?
ಒಂದು ಇಪ್ಪತ್ತಡಿ ರಸ್ತೆ.
ಉದ್ದ ಉದ್ದ.
ಹ್ಞೂ, ಉದ್ದ.
ಹ್ಮ್ ಉದ್ದ ಒಂದು ಅರ್ಧ ಕಿಲೋಮೀಟ್ರ್ ಐತೆ.
ಬಟ್ ಇಲ್ಲಿ ಗ್ರಾಮಸ್ಥರಿಗೆ, ಮೆಂಬರ್ಗಳು ಯಾರ ಗಮನಕ್ಕೂ ಬಂದಿಲ್ಲ.
ಮೆಂಬರ್ಗಳೆಲ್ಲ ಶಾಮೀಲಾಗ್ಯವ್ರೆ ಅಂತ ನಮ್ಮ ಅನಿಸಿಕೆ ಈಗ.
ಹ್ಞೂ
ಮೆಂಬರ್ಗಳು, ಅಧ್ಯಕ್ಷರು, ಪಿ ಡಿ ಒ, ಅಕೌಂಟ್ರು.
ಪಂಚಾಯತಿ ವತಿಯಿಂದ ನೀವು ನೋಟಿಸ್ ಕೊಡುವಂಥದ್ದು ಕೆಲಸಗಳೇನು ಆಗ್ತಾ ಇದೆಯಾ?
ನಾವು ನೋಟಿಸ್ ನಿನ್ನೆ ನೋಟಿಸ್ ಕೊಟ್ಟರೆ ನೋಟಿಸ್ಗಿನ್ನ ಏನು ಉತ್ತರ ಇಲ್ಲ. ಅರ್ಜಿ ಅರ್ಜಿ ಕೊಟ್ಟರೆ ಆಮೇಲೆ ನೈಟು ಒಂಬತ್ತು ಗಂಟೆಯಲ್ಲಿ ಪಿ ಡಿ ಒ ಫೋನ್ ಮಾಡ್ತೀನಿ, ಅವ್ರು ತೆಗಿಯಲ್ಲ.
ನೀವು ಅರ್ಜಿ ಕೊಟ್ಟಿದ್ರ?
ಬೆಳಗ್ಗೆ ಅವರೇ ಏಳು ಗಂಟೆಗೆ ಫೋನ್ ಮಾಡ್ತಾರೆ, ಏನು ಸರ್ ಕೆರೆ ನಿಂಗೆ ಮುಚ್ತಾ ಇದ್ರಲ್ಲ, ಮೀನುಗಳೆಲ್ಲ ಅದರಲ್ಲಿ ಹರಾಜು ಮಾಡಿ ಮೀನುಗಳಿಗೆ ಹದಿನೈದು ಇಪ್ಪತ್ತು ಲಕ್ಷ ಕಾಸು ಬಂತು ನಿಮಗೆ, ಅದು ಸಾಲದಿರ ಇವು ರೋಡ್ಗಳು ಮುಚ್ಕೊಂಡು ಕೆರೆಗಳು ಮುಚ್ಚಂತ ಕೆಲಸಗಳು ಮಾಡ್ತಾ ಇದ್ರಿ ಅಂತ ಕೇಳೋದನ್ನು, ಇಲ್ಲಪ್ಪ ನಾನು ನೋಟಿಸ್ ಜಾರಿ ಮಾಡ್ತೀನಿ ಸ್ಟೇಷನ್ಗೆ ಅಂತೆಲ್ಲ ಹೇಳಿದ್ರು. ಇನ್ನು ಎರಡು ಗಂಟೆ ಆಗಿದೆ, ಇದ್ರ ಬಗ್ಗೆ ಕ್ರಮನೇ ತಗೊಂತಲ್ಲ ಯಾರನ್ನು.
ಪಂಚಾಯತಿಯಿಂದ ಕೆರೆ ರಕ್ಷಣೆ ಮಾಡೋ ಕೆಲಸ ಆಗ್ಬೇಕು ಅಂತ.
ರಕ್ಷಣೆ ಮಾಡೋ ಕೆಲಸ ಆಗಬೇಕು.
ಈ ಜಮೀನ್ಗೆ ಇಲ್ಲಿಂದ ಅಂತ ಮಣ್ಣು
ಆಮೇಲೆ ರವಿನ ಕೇಳ್ತೀರಿ, ರವಿನ ಕೇಳಿದ್ರೆ ರವಿನ ನಮ್ಗೆ ಸೇರಲ್ಲ, ಪಂಚಾಯತಿಗೆ ಸೇರ್ತದೆ ಇದು ಅಂತ ರವಿನ ಹೇಳ್ತಾರೆ.
ಅವ್ನು ಏನೋ ಇಂಥ ಬಂಡ ಧೈರ್ಯ, ಅಲ್ಲಿ ಯಾವುದೋ ಜಮೀನು ತೆಗ್ದಿಲ್ಲ. ಎಲ್ಲೋ ಒಂದ್ ಕಡೆ ಆ, ಗ್ರಾಮಸ್ಥರ ಒಂದು ಇಂಟ್ರೆಸ್ಟ್ಗಿಂತ ಅಧಿಕಾರಿಗಳ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ ಅಂತ.
ಮೈಂಡ್ ಏರಿಯಾ ಅಂದರೆ ವಿತೌಟ್ ಸರ್ವೆ ತಗೊಂಡು ಅವೆಲ್ಲ ಮಾಡೋಕ್ಕಾಗಲ್ಲ.
ಕೊಡ್ತಾ ಇಲ್ಲ.
ಆ ಪ್ಲಾನ್ ನೋಡು ಅಲ್ಲೆಲ್ಲೋ
ನಮ್ಮ ತಾತನವರು ಮುತ್ತಾತ್ನಿಕ ಬಂದಿರೋ ಅಂತ ಕೆರೆ ನಮ್ಮ ಮಕ್ಕಳ ತರಂತರಕ್ಕೂ ಕೆರೆ ಉಳಿಬೇಕು ಅನ್ನೋದು ನಮ್ಮ ಆಸೆ.
ಮತ್ತೆ ಈ ಇಲ್ಲಿ ಯಾರು ಸರ್ ಈಗ ಈ ಜಮೀನಿಗೆ ಮಣ್ಣು ಹೊಡ್- ಹೊಡ್ಕೊಂತಾರದು?
ಆರ್ ಕೆ ಹೋಟ್ಲು ರಾಮಕೃಷ್ಣಪ್ಪ ಅಂತೇಳಿ ಮಣ್ಣು ಹೊಡಿತಾರದವ್ರು,
ಅವ್ರು ಇಲ್ಲ ಸ್ಥಳೀಯರ ಅಥವಾ ಬೇರೆ?
ಆನೇಕಲ್ಲವ್ರವರು.
ಸರಿ ಸರಿ. ಮತ್ತೆ ಈಗ ಅವ್ರು ಜ- ಇದು ಸರ್, ಅಲ್ಲಿ ಆ ಜಮೀನಿಗೆ ಮಣ್ಣು ಅಂತಂದ್ರೆ
ಹ್ಮ್ ಈ ಜಮೀನೇ ಕೊಂಡಿರೋದವರು.
ಅಲ್ಲಿಗೂ ಮಣ್ಣು ಇಲ್ಲಿಂದನಾ?
ಅಲ್ಲಿ ಇಲ್ಲಿ ಇಲ್ಲಿಂದಲೇ ಮಣ್ಣು ಅಲ್ಲಿಗೂ.
ಇಲ್ಲ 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 ಇಲ್ಲ, ಮಣ್ಣು ಹೊಡ್ಕೊಂಡಿಲ್ಲ ಅದಕ್ಕೆ.
ಅಲ್ಲ, ನೆಕ್ಸ್ಟ್ ಮಣ್ಣು ಹೊಡಿತಾರ. ಈಗ ಇದೇ ಮಾಡೋ ಹೊತ್ನಾಗ ಅದನ್ನ ಬಿಡ್ತಾರ ಅವರು.
ಈಗ ಮಣ್ಣು ಹೊಡೆದಿರೋ ಕಾಣಿಸ್ತದೆ.
ಅದು.
ಅಶೋಕ್ ಅಂತೇಳಿ ಮಾತಾಡ್ತೀನಿ, ಸೂಲೂರು ಗ್ರಾಮ ಪಂಚಾಯತಿ ಮೆಂಬರ್ ನಾನು. ನಮ್ಮ ಸೂಲೂರಲ್ಲಿ ಇಬ್ಬರಾಳ್ ಮೆಂಬರ್ ಇದೆ, ಗಾಯತ್ರಮ್ಮ ಅಶೋಕ್ ಅಂತೇಳಿ. ಫೋನ್ ಮಾಡ್ತಾರೆ ನಿನ್ನೆ ಮಧ್ಯಾಹ್ನ ಯಾರೋ ಹನ್ನೆರಡು ಸುಮಾರು ಫೋನ್ ಮಾಡ್ತಾರೆ, ಈ ಥರ ಮಣ್ಣು ಹೊಡಿತಾ ಇದ್ದಾರೆ, ಏನಪ್ಪ ಸಮಾಚಾರ ಅಂತೇಳಿ ಕೇಳ್ತಾರೆ. ಆಮೇಲೆ ನಾನು ಪಿ ಡಿ ಒ ಫೋನ್ ಮಾಡ್ತೀನಿ, ಏನು ಸರ್ ಮಣ್ಣು ಹೊಡಿತಾ ಇದ್ದಾರೆ ಅಂತಂದರೆ, ಇಲ್ಲಿ ಮೀಟಿಂಗಲ್ಲಿ ಇದ್ದೀನಪ್ಪ, ಯಾರನ್ನ ನಮ್ಮ ಸೆಕ್ರೆಟ್ರಿ ಕಳಿಸ್ಕೊಡ್ತೀನಿ ಅಂತೇಳಿ ಇಲ್ಲಿ ಕಳಿಸ್ಕೊಡ್ತಾರೆ. ಅವ್ರು ಬಂದು ನಿಲ್ಲಿಸ್ತಾರೆ. ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಬಂದು ಕೆಲಸ ನಿಲ್ಲಿಸ್ತಾರೆ. ನಿಲ್ಲಿಸಿದ್ದಾದ್ಮೇಲೆ ನಾವೆಲ್ಲ ಹೇಳಿದ್ವಪ್ಪ ಮಾಡಲ್ಲ ಇನ್ಮೇಲೆ ಕೆಲಸ ನಿಲ್ಲಿಸ್ತಾರೆ. ಅವ್ರು ಯಾರು ಸರ್ ಹೇಳಿದ್ದು ಅಂತೇಳಿ ನಾವು ಕೇಳ್ತೀವಿ. ನಮಗೆ ಗೊತ್ತಿಲ್ಲ ಅವ್ರು ಏಕಾಏಕಿ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಪಿ ಡಿ ಒನು ಹೇಳ್ತಾರೆ, ನಮ್ಮ ಸಿಬ್ಬಂದಿನೂ ಎಲ್ಲ ನಮ್ಮ ಸಿಬ್ಬಂದಿ ಪಂಚಾಯತಿ ಸ್ಟಾಫ್ ಏನಿದ್ದಾರೆ ಎಲ್ಲ ಹೇಳ್ತಾರೆ. ಆಮೇಲೆ ಊರಲ್ಲಿ ನಾನು ಮತ್ತೆ ಸಾಯಂಕಾಲ ಈ ಒಂದು ಎಂಟು ಒಂಬತ್ತು ಗಂಟೆಗೆ ನನಗೆ ಫೋನ್ ನಾಲ್ಕೈದು ಕಾಲ್ ಫೋನ್ ಮಾಡ್ತಾರೆ ಊರಿನವರು. ನೀವು ಐದು ಲಕ್ಷ ತಗೊಂಡು ಸ್ಯಾಮಿಲ್ ಆಗಿದ್ರಂತೆ ಅವ್ರ ಹತ್ರ, ನೀನು ಮುನ್ರೆಡ್ಡಿ ಗಾಯತ್ರಿ ಅವರು ಅಂತೇಳಿ ಕೇಳ್ತಾರೆ.
ಹ್ಞೂ.
ನಾವು ಅವ್ರ ಮಕನೇ ನೋಡಿಲ್ಲಪ್ಪ ಇದುವರೆಗೂ, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಸುಮ್ಮನೆ ಯಾಕೆ ಹೇಳ್ತೀವಿ. ನಾವೇ ನಿನ್ನೆ ಮಧ್ಯಾಹ್ನ ಪಿ ಡಿ ಒಗೆಲ್ಲ ಹೇಳಿ ನಿಲ್ಸಕ್ಕೆ ಹೇಳಿದ್ರೆ ನಿಲ್ಸಾಕ ಅವ್ರ ಕೆಲಸ ಈಗ ಮಾಡ್ತಾವ್ರು ನೋಡು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿನಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆಯಲ್ಲಿ ಶ್ರೀನಿವಾಸ ಅವ್ರು ಕರ್ಕೊಂಡು ಬರ್ತೀವಿ. ಬಂದು ನೋಡಿದರೆ ಲೈಟ್ ಗ್ಲಾಪ್ ಮಾಡ್ಕೊಂಡು ಜೆ ಸಿ ಬಿಯಲ್ಲಿ ಮೂರು ಟ್ಯಾಕ್ಟ್ರಿ ಎರಡು ಜೆ ಸಿ ಬಿ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಬರ್ತಾನೆ ನಿಲ್ಲಿಸ್ಬಿಡ್ತಾರೆ ಕೆಲಸ. ಆಮೇಲೆ ಬೇಡಪ್ಪ ಮಾತಾಡ್ಕೊಂಡು ಪಂಚಾಯತಿಯಲ್ಲಿ ಮಾತಾಡ್ಕೊಂಡು ಈ ಥರ ಎಲ್ಲ ಮಾಡೋದು ತಪ್ಪು, ಅದು ಊರು ಗ್ರಾಮಸ್ಥರಿದ್ದಾರೆ, ಪಂಚಾಯತಿಯಲ್ಲಿ ಮಾತಾಡ್ಕೊಂಡು ಇದು ಮಾಡ್ಕೊಳ್ರಿ ಅಂತ ಹೇಳಿ ಹೇಳ್ತೀವಿ. ಆದ್ರೂ ನಿಲ್ಲಿಸ್ಬಿಟ್ಟು ಹೊರಟೋಗ್ತಾರೆ. ಆಮೇಲೆ ಹಂಗೆ ಇರ್ತಾರೆ, ಎಷ್ಟೊತ್ತಾದ್ರೂ ಗಾಡಿ ತೆಗೆಯಲ್ಲ. ಒನ್ ಒನ್ ಟು ಫೋನ್ ಮಾಡಿ ಪೊಲೀಸವ್ರು ಬಂದು ಆಮೇಲೆ ಇದು ಮಾಡಬೇಡ್ರಪ್ಪ, ಬೆಳಗ್ಗೆ ಏನಾದರೂ ಇದ್ದರೆ ಮಾಡಿಕೊಂಡು ಇದು ಮಾಡ್ಕೊಳ್ರಿ ಅಂತ. ಇಲ್ಲ ಸರ್ ಮಾಡಲ್ಲ ಅಂತೇಳಿ ಹೇಳ್ತಾರೆ. ನಾವು ಹೊರಟ್ಬಿಡ್ತೀವಿ. ಮೂರು ಗಂಟೆವರೆಗೂ ಇದ್ದು ಒಂದು ಅರ್ಧ ಮಾಡಿರ್ತಾರೆ, ಅರ್ಧ ಆದಮೇಲೆ ಮೂರು ಗಂಟೆ ಮೇಲೆ ಮಾಡ್ಕೊಂಡಿದ್ದಾರೆ ರಸ್ತೆ. ನಮ್ಮನ್ನು ಬ್ಲೈಂಡ್ ಮಾಡ್ತಾ ಇದ್ದಾರೆ, ಐದು ಲಕ್ಷ ದುಡ್ಡು ತಗೊಂಡಿದ್ದಾರೆ ಅಂತೇಳಿ. ನಾವು ಅವ್ರ ಮುಖನೂ ನೋಡಿಲ್ಲ ಇದುವರೆಗೂ, ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲಿಂದನೇ ಬರ್ತಾವಲ್ಲ.
ಈ ಕೆರೆ ಗೊತ್ತಿಲ್ಲ ಗೊತ್ತಿಲ್ಲ.
ನಿಮ್ಗೆ ಯಾವುದೇ ರೀತಿ ಮಾಹಿತಿ ಗೊತ್ತಿಲ್ಲ ಈ ವಿಚಾರದ ಬಗ್ಗೆ?
ನಾವು ಹೇಳೋದೇನಂತಂದರೆ ಕೆರೆ ಉಳಿಬೇಕು, ಮುಂದಿನ ಪೀಳಿಗೆಗೆ ಇರಬೇಕು. ಈ ಕೆರೆಯಲ್ಲಿ ಅಕ್ರಮವಾಗಿ ಮಾಡಿದರೆ ಮತ್ತೆ ಇನ್ನೊಬ್ರು ಕೇಳ್ತಾರೆ, ಇನ್ನೊಬ್ರು ಕೇಳ್ತಾರೆ. ನಾನು ಕೇಳ್ತೀನಿ, ನನಗೂ ಇದೆ, ನಾನು ಕೆರೆಯಲ್ಲೇ ಹೋಗ್ಬೇಕಾಗ್ತದೆ. ಎಲ್ಲ ಜಮೀನುಗಳು ರಸ್ತೆ ಇರಲ್ಲ, ಇರೋ ಕಡೆನೇ ಅಡ್ಜಸ್ಟ್ ಮಾಡಿ ತಗೊಂಡು ಹೋಗ್ಬೇಕು. ಅವ್ರಿಗೂ ಸೂಕ್ತ ರೀತಿ ನಮ್ಮ ಅಧಿಕಾರಿಗಳು ಇನ್ನೊಂದು ಮತ್ತೊಂದು ಯಾವುದೇ ರೀತಿ ಕೆರೆಯಲ್ಲಿ ಅಕ್ರಮವಾಗಿ ಬರ್ದಂಗೆ ನೋಡ್ಕೊಬೇಕು ಅಂತ
ಏನಾದರೂ ಮಾಡಂಗಿದ್ರೆ ಕಾನೂನು ಪ್ರಕಾರ ಮಾಡಿ.
ಕಾನೂನು ಪ್ರಕಾರ ಮಾಡಿ.
ಆ ಮೊದಲು ಹೆಂಗಿತ್ತು ಆ ಮಣ್ಣೆಲ್ಲ ಅದೇ ಥರ ಕ್ಲೀನ್ ಮಾಡಿಬಿಟ್ಟು ಯಥಾಸ್ಥಿತಿಯಲ್ಲಿ ರೆಡಿ ಮಾಡ್ಕೊಂಡು ಕೆರೆಯಲ್ಲಿ ರಸ್ತೆ ಮಾಡೋದು ಬೇಡ.
ಕೆರೆ
ಇವ್ರು ಏನು ಅಕ್ರಮವಾಗಿ ರಸ್ತೆ ಮಾಡ್ಕೊಂಡವರು ಆ ಮಣ್ಣೆಲ್ಲ ತಿರ್ಗ ಮತ್ತೆ ತೆರವುಗೊಳಿಸಿ ಮೊದಲು ಕೆರೆ ಹೆಂಗಿತ್ತು ಹಂಗೆ ರೆಡಿ ಮಾಡಿಕೊಡ್ಲಿ.
ಕೆರೆಯಲ್ಲಿ ರಸ್ತೆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.